ಒಂದೇ ಕುಟುಂಬಕ್ಕೆ ಸೇರಿದ ಮೂರು ಜನ ಅಣ್ಣ ತಮ್ಮಂದಿರ ಮಕ್ಕಳ ನಡುವಿನ ಆಸ್ತಿ ಗಲಾಟೆ, ಹಲ್ಲೆ ಆರೋಪ ಪ್ರತ್ಯಾರೋಪ ರೂಪ ತಾಳಿ ಗಲಾಟೆ ಪೊಲೀಸ್ ಠಾಣೆ ಮೆಟ್ಟಿಲೇರಿದೆ. ಒಂದೇ ಕುಟುಂಬದ ಇಬ್ಬರು ಅಣ್ಣ ತಮ್ಮಂದಿರ ಮಕ್ಕಳು ಪರಸ್ಪರ ಎಫ್ಐಆರ್ ದಾಖಲಿಸಿದ್ದಾರೆ. ಬೆಂಗಳೂರು ನಗರ ಜಿಲ್ಲೆ ಯಲಹಂಕ ತಾಲೂಕಿನ ಬೆಳ್ಳಳ್ಳಿಯಲ್ಲಿ ಘಟನೆ. ಬೆಳ್ಳಳ್ಳಿ ಗ್ರಾಮದ ದಿವಂಗತ ಮೊಹಮ್ಮದ್ ಸಾಬ್ಗೆ ಮೂರು ಜನ ಗಂಡು ಮಕ್ಕಳು. ಮೊದಲನೇ ಮುಸ್ತಫಾ, ಎರಡನೇ ಸೈಯದ್ ಸಾಬ್, ಮೂರನೇ ಮಲಂಗ್ ಸಾಬ್. ತಂದೆ ಮತ್ತು ಮಕ್ಕಳು ಮೃತರಾಗಿದ್ದು ಮೊಮ್ಮಕ್ಕಳು ಈಗ ಆಸ್ತಿಗಾಗಿ ಜಗಳ ಮಾಡಿಕೊಳ್ತಿದ್ದಾರೆ. ಮಲಂಗ್ ಸಾಬ್ಗೆ ಸೇರಿದ ಸರ್ವೆ ನಂಬರ್ 38ರ 2.5 ಎಕರೆಯ 1000 ಅಡಿ ಜಾಗ. ಈ ಜಾಗದಲ್ಲಿ ಸೈಯದ್ ಸಾಬ್ ಅಕ್ರಮವಾಗಿ 4 ಅಂಗಡಿ ಕಟ್ಟಿದ್ರು. ಅಣ್ಣನ ಜೀವನ ಸಾಗ್ಲಿ ಅಂತ ಸುಮ್ಮನಿದ್ದ ಮಲಂಗ್ ಸಾಬ್. ಈ 3000 ಅಡಿ ಜಾಗಕ್ಕೆ ಕಣ್ಣೂರು ಪಂಚಾಯಿತಿ 11 ಈ ಸ್ಕೆಚ್ ಮಾಡಿಕೊಂಡ ಸೈಯದ್ ಸಾಬ್ ತಮ್ಮ ಜಮೀನಿಗೆ ಅಕ್ರಮ 11 ಈ ಸ್ಕೆಚ್ ಮಾಡಿಸಿ ಹೆಂಡತಿ ಶಂಷಾದ್ ಹೆಸರಿಗೆ ದಾಖಲೆ ಬದಲಿಸಿದ್ರು. ಇದು ಅಕ್ರಮ ಅಂತ ಗೊತ್ತಾದ ಕೂಡಲೇ ಮಲ್ಲಂಗ್ 2010ರಲ್ಲಿ ಕೋರ್ಟ್ನಲ್ಲಿ ಕೇಸ್ ಹಾಕ್ತಾರೆ. ಮಲ್ಲಂಗ್ ಸಾಬ್ ಬೆಳ್ಳಳ್ಳಿ ಸರ್ವೆ ನಂಬರ್ 38ರ 2 ಎಕರೆ 30 ಗುಂಟೆ ನನಗೆ ಮಂಜೂರಾದ ಜಮೀನು ಎಂಬ ದಾಖಲೆ ನೀಡ್ತಾರೆ. 4 ವರ್ಷ ನಡೆದ ಕೇಸ್ನಲ್ಲಿ ಕೋರ್ಟ್ 2014ರಲ್ಲಿ ಈ ಆಸ್ತಿ ಮಲ್ಲಂಗ್ ಸಾಬ್ಗೆ ಸೇರಿತು ಅಂತ ಆದೇಶ ನೀಡಿದೆ. ಇದು ನಮ್ಮ ಆಸ್ತಿ, ಪಂಚಾಯಿತಿಗೆ ನಮಗೆ 9, 11 ಫಾರ್ಮ್ ನೀಡಿದೆ ಎನ್ನುತ್ತಿದೆ ಸೈಯದ್ ಸಾಬ್ ಕುಟುಂಬ. ಇದೀಗ ಇದೇ ಆಸ್ತಿ ಮಾರಲು ಸೈಯದ್ ಸಾಬ್ ಹೆಂಡತಿ ಶಂಷಾದ್ ಮತ್ತು ಮಗ ಮೆಹಬೂಬ್ ಪ್ರಯತ್ನ ಮಾಡಿದ್ದಾರೆ. ಜೆಸಿಬಿ ತಂದು ಜಮೀನು ಶುಚಿಗೊಳಿಸಲು ಬಂದಿದ್ದಾರೆ. ನಮಗೆ ಕೋರ್ಟ್ ಆದೇಶ ಆಗಿರುವ ಜಮೀನು ಸ್ವಚ್ಛಗೊಳಿಸಲು ನೀವ್ಯಾರು ಎಂದು ಮಲ್ಲಂಗ್ ಸಾಬ್ ಮಕ್ಕಳು ಪ್ರಶ್ನೆ ಮಾಡಿದ್ದಾರೆ. ತಂದೆ ದಿಕ್ಕಿಲ್ಲದ ಮನೆಗೆ 12ಕ್ಕೂ ಹೆಚ್ಚು ಜನ ನುಗ್ಗಿ ಹಲ್ಲೆ ನಡೆಸಿದ್ದಾರೆ. ದೊಣ್ಣೆಗಳೊಂದಿಗೆ ಬಂದು ಅವಾಚ್ಯವಾಗಿ ನಿಂದಿಸಿ ಕೊಲೆ ಬೆದರಿಕೆ ಹಾಕಿದ್ದಾರೆ. ನಮ್ಮ ಕಾರಿನ ಗಾಜು ಹೊಡೆದು ನನ್ನ ಮಕ್ಕಳನ್ನ ಕೊಲ್ಲುವ ಬೆದರಿಕೆ ಹಾಕಿದ್ದಾರೆ. ನಮಗೆ ರಕ್ಷಣೆ ಕೊಡಿ. ಹಲ್ಲೆ ನಡೆಸಿರುವಂತಹ ಮುನೀರ್, ಗಫರ್ ಸೇರಿ 12 ಜನರ ಮೇಲೆ ಕಾನೂನು ಕ್ರಮ ಜರುಗಿಸಿ.
ಬಾಗಲೂರು ಪೊಲೀಸ್ ಠಾಣೆಯಲ್ಲಿ ಸೈಯದ್ ಸಾಬ್ ಹೆಂಡತಿ ಶಂಷಾದ್ರಿಂದ ಎಫ್ಐಆರ್. ಈ ಬಗ್ಗೆ ಆಕ್ಷೇಪ ಮಾಡಿರುವಂತಹ ಗಫರ್, ನಮ್ಮ ಜಮೀನಿಗೆ ಶಂಷಾದ್ ಅವರ ಮಗ ಮೆಹಬೂಬ್ ಬಂದು ಗಲಾಟೆ ಮಾಡಿದ್ದಾರೆ. ಗೋವಿಂದಪುರದ 15 ಜನರ ಗುಂಪು ಕರೆಸಿ ಗಲಾಟೆ ಮಾಡಿದ್ದಾರೆ. ಗಲಾಟೆ ವೇಳೆ ನಮ್ಮ ಕುಟುಂಬದವರ ಮೇಲೆ ಕಾರು ಹತ್ತಿಸಿ ಮುಖಕ್ಕೆ ಗಾಯಗೊಳಿಸಿದ್ದಾರೆ. ನಮ್ಮ ಜಮೀನಿನ ಸರ್ವೆ ಮಾಡಿಸಿ ನ್ಯಾಯ ಕೊಡಿಸಿ ಅಂತ ಬಾಗಲೂರು ಪೊಲೀಸರಿಗೆ ಪ್ರತಿದೂರು. ಒಂದೇ ಕುಟುಂಬದ ಇಬ್ಬರು ಅಣ್ತಮ್ಮಂದರ ಮಕ್ಕಳ ಆಸ್ತಿ ಜಗಳ ಪೊಲೀಸ್ ಠಾಣೆ ಮೆಟ್ಟಿಲೇರಿದೆ.
ಏನು ಭಯ ಏನು ಬೇಡ, ನಾವೇನು ಕಳ್ತನ ಮಾಡಿಲ್ಲ, ಸುಲೆಗಾರಿಕೆ ಮಾಡಕ್ಕೆ ಹೋಗ್ತಾ ಇಲ್ಲ, ಭಯ ಬಿಟ್ಬಿಡ್ತೀರಿ.
उनका ये है उनकी जगह है ಬರ್ಬೇಕಂದ್ರೆ ಆ ಎಮ್ಮನ್ನ ಪೊಸಿಷನ್ ನಿಲ್ಸ್ಲಾ ಬೇಡ.
खाली करना आपको होगा।
ಅಮ್ಮ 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 ಅಲ್ಲ.
अंदर चलो।
पेट में बच्चे
चुपके चलो तुम्हें।
अब इतना सब करी बेटा, हम क्या क्या कर पकड़
वीडियो पकड़ गए को बोली हूँ मैं आन में है।
आजा आजा, मैं बोली ना कि घर तक पूरे को आन दे।
ಹಳೆ ಚಪ್ಪಡಿ ಮನೆ, ಈ ನನ್ನ ಮಕ್ಕಳು ಬೋಳಿ ಮಕ್ಕಳು ಎಲ್ಲ ಹಾಕೊಂಡು ಬಿಲ್ಡಿಂಗ್ ಕಟ್ಕೊಂಡವ್ರೆ. ಅಯ್ಯೋ, ಕೈಯಲ್ಲಿರೋ 3,000.
ಅಣ್ಣ, ಅವ್ರು ಏನಾರ ಮಾಡ್ಕೊಳ್ಳಿ.
ನಾವು ತಗೋಬೇಕಷ್ಟೇ, ಅವರು ಕೊಡ್ತಾರೆ ಅಂತ ಹೇಳ್ಬಿಟ್ಟು.
ಕರ್ಗ ಅಂತೀನಿ, ಜಾತ್ರೆ ಇದೆ ನಾಳೆ ಬರುತ್ತೆ.
ನಾಳೆ ಇರೋದು.
TV9 actually TV9 ಅಲ್ಲಿ.
ಇದು ಪೂಜಿಗೆರೆನಲ್ಲಿ ಇದ್ದಾರ ಪ್ರಕಾಶ್ ಅವರೆಲ್ಲ ನಿಮ್ಮ ತಲೆ ಲಿಂಕ್ ಇದೆಯಾ?
ಬೂದಿಗೆರೆ ಎಲ್ಲ, Devanahalli ಎಲ್ಲ, ಎಲ್ಲ ಲಿಂಕೆ.
ಇಲ್ಲ TV5 ಇಲ್ಲ, ನನಗೆ ಇದು ಇದೆ, ಗ್ರೂಪ್ ಇದೆ, ನಮ್ಮ ಫ್ರೆಂಡ್ ಅವರು.
ಪ್ರಕಾಶ್
ಹಾಂ, ಇವರು ಪ್ರಕಾಶ್ ಅಂತ ಹೇಳಿ.
ಬೂದಿಗೆರೆ.
1961ನಲ್ಲಿ ಮಲಂಗ್ ಸಾಬಿಗೆ ನಮ್ಮ ಚಿಕ್ಕಪ್ಪಕ್ಕಾಗಬೇಕು. ಮಲಂಗ್ ಸಾಬಿ ಅವ್ರಿಗೆ ಗ್ರಾಂಟ್ ಆಯಿತು. ಇನಾಮ್ ಅಬಾಲಿಷನ್ನಲ್ಲಿ 1961ನಲ್ಲಿ ಗ್ರಾಂಟ್ ಆಯಿತು. ಸುಮಾರು ಸರ್ವೆ ನಂಬರ್ 4-5 ಸರ್ವೆ ನಂಬರು ಗ್ರಾಂಟ್ ಆಯಿತು. ಅದು ಸರ್ವೆ ನಂಬರ್ 38ನಲ್ಲಿ 7 ಎಕರೆ 30 ಗಂಟೆ ಗ್ರಾಂಟ್ ಆಯಿತು. ಇವರು ಸೈಯದ್ ಅಲಿ ಅಂತ ಅವ್ರ ಅಣ್ಣ, ಮಲಂಗ್ ಸಾಬಿ ಅಣ್ಣ, ಅವ್ರು ನಮಗೆ ಚಿಕ್ಕಪ್ಪ ಆಗಬೇಕು.
ನಿಮ್ಮ ಚಿಕ್ಕಪ್ಪ.
ನಮ್ಮ ತಂದೆ ಸೈಯದ್ ಮುಸ್ತಫಾ. ನಮ್ಮ ಗ್ರ್ಯಾಂಡ್ ಫಾದರ್ ಹೆಸರು ಸೈಯದ್ ಮೊಹಮ್ಮದ್ ಸಾಬ್, ಸೈಯದ್ ಮೊಹಮ್ಮದ್ ಸಾಬ್ ನಮ್ಮ ಗ್ರ್ಯಾಂಡ್ ಫಾದರ್ ನೇಮ್.
ಸ್ವಲ್ಪ ಮುಂದೆ ಸೌಂಡ್ ಬನ್ನಿ. ಹಾಂ ಸರ್, ಓಕೆ ಓಕೆ
ನಮ್ಮ ಗ್ರ್ಯಾಂಡ್ ಫಾದರ್ ಎಕ್ಸ್ಪೈರ್ ಆಗಿ ಬ್ರಿಟಿಷ್ ಕಾಲದಲ್ಲಿ ಎಕ್ಸ್ಪೈರ್ ಆಗಿರೋದು. ನಮ್ಮ ತಂದೆಯವ್ರು ಚಿಕ್ಕವರು ಇದ್ರಂತೆ ಆ ಟೈಮ್ನಾಗೆ, ಬ್ರಿಟಿಷ್ ಕಾಲದಲ್ಲಿ ಎಕ್ಸ್ಪೈರ್ ಆಗಿರೋದು. ಇದು ಇನಾಮ ಅಬಾಲಿಷನ್ನಲ್ಲಿ 1961ನಲ್ಲಿ ಗ್ರಾಂಟ್ ಆಗಿರೋದು ಒನ್ಲಿ ಮಲಂಗ್ ಸಾಬ್ಗೆ 3-4 ಸರ್ವೆ ನಂಬರ್ ಗ್ರಾಂಟ್ ಆಗಿದ್ರು. ಮಿಕ್ಕಿದ್ದು ಸೈಯದ್ ಸಾಬಿಗೂ ಒಂದು 40 ಸರ್ವೆ ನಂಬರ್ ಗ್ರಾಂಟ್ ಆಗಿತ್ತು, ಒಂದು 55 ಗ್ರಾಂಟ್ ಆಗಿತ್ತು. ನಮ್ಮದು ಯಾವುದು ನಮ್ಮ ತಂದೆಯವ್ರಿಗೆ ಯಾವುದು ಗ್ರಾಂಟ್ ಆಗಿಲ್ಲ. ನಮ್ಮ ತಂದೆಯವರು 1952 ಸಪ್ರೇಟ್ ಸಪ್ರೇಟ್ ಫ್ಯಾಮಿಲಿ ಇವ್ರದ್ದು, 3 ಜನ ಸಪ್ರೇಟ್ ಸಪ್ರೇಟ್ ಫ್ಯಾಮಿಲಿ, ಅಣ್ಣ ತಮ್ಮರು 3 ಜನ ಸಪ್ರೇಟ್ ಫ್ಯಾಮಿಲಿ ಇದ್ದರೆ ಅವ್ರವ್ರ ಸಂಪಾದನೆ ಮಾಡ್ಕೊಂಡು ಅವ್ರವ್ರ ಫ್ಯಾಮಿಲಿ ಮಾಡ್ಕೊಂಡಿದ್ರು.
ಹಾಂ ಸರ್. ಅಣ್ಣ ತಮ್ಮಂದರು
52ನಲ್ಲಿ 1952ನಲ್ಲಿ ಒಂದು ಕನೂರ್ ಹತ್ರ ಸರ್ವೆ ನಂಬರ್ 33 ಅಂತ ಒಂದು 7 ಎಕರೆ ಜಾಗ ನಮ್ಮ ತಂದೆಯವರು ತಗೊಂಡ್ರು. ತಗೊಂಡು ತೋಟ ಮಾಡ್ಕೊಂಡಿದ್ರು ಸ್ವಂತ.
ಸ್ವಂತ ಸ್ವಯಾರ್ಜಿತ.
ಸೈಯದ್ ನಮ್ಮ ಫಾದರ್ ಸೈಯದ್ ಮುಸ್ತಫಾ ಮಾಡ್ಕೊಂಡಿದ್ರು.
ಓಕೆ
ಇದ್ರಾಗೆ ನಾವು ಜೀವನ ಮಾಡ್ಕೊಂಡು ತೋಟ ಮಾಡ್ಕೊಂಡು ನಾವು ಇದ್ರು. ಅವ್ರ ಪಡಕೆ ಅವರು ಇದ್ರು, ಇವ್ರ ಪಡಕೆ ಇವ್ರು ಇದ್ರು ಎಲ್ಲ. ಸೈಯದ್ ಸಾಬಿಗೆ 4 ಹೆಂಡತಿ, 4 ಹೆಂಡತಿ ಒಂದು 8-10 ವರ್ಷ ಮಾಡ್ಬೋದು ಹೋಗೋದು. 4 ಹೆಂಡತಿ, 4 ಹೆಂಡತಿ ಮಕ್ಕಳು ಬೇರೆ ಬೇರೆ ಕಡೆ ಇತ್ತು. ಈಗ ಚಿಕ್ಕ ಹೆಂಡತಿ ಇವರು ನನ್ಗುಣಿನಿಂದ ಮದುವೆ ಮಾಡ್ಕೊಂಡು ಬಂದರು ಇವ್ರಿಗೆ. ನನ್ನ ಮದುವೆ ಮಾಡ್ಕೊಂಡು ಬಂದರೆ ಇವರು ಸ್ವಲ್ಪ ಶಾಸ್ತ್ರ ಇದು ಅದು ಸ್ವಲ್ಪ ನೋಡೋದು, ಯಾರೋ ಇವರು ಸೈಯದ್ ಸಾಬಿ ಮಂತ್ರಿ ಇದು ತಾತಿ ಕಟ್ಟೋದು, ಮಂತ್ರ ಶಾಸ್ತ್ರ ಇದು ನೋಡೋದು.
ಓಕೆ. ಮಂತ್ರ, ಹಾಂ ಹಾಂ, ಓಕೆ.
ಅವರು ತಮ್ಮನ್ಗೆ ಹೋಗಿ ಕೇಳಿ, ನಾನು ಸ್ವಲ್ಪ ಅಂಗಡಿಗಳು ಹಾಕ್ಕೊಂತೀನಿ, ಒಂದು 7 ಅಂಗಡಿ ಹಾಕ್ಕೊಂತೀನಿ, ಮುಂದೆ ಸ್ವಲ್ಪ ಜಾಗ ಕೊಡು ಅಂತ ತಮ್ಮನ್ಗೆ ಒಂದು 30 ವರ್ಷ ಹಿಂದ್ಗಡೆ ಹೋಗಿ ಕೇಳ್ದ. ಯಾರು ಸೈಯದ್ ಸಾಬಿ, ಸೈಯದ್ ಅಲಿಗೆ, ಸೈಯದ್ ಮಲಂಗ್ ಸಾಬ್ಗೆ ಕೇಳಿ ಒಂದು 4 ಅಂಗಡಿ ಕಟ್ಕೊಂಡ್ಬಿಟ್ಟು ಮುಂದೆ ಬಾಡಿಗೆ ಬಾಡಿಗೆ ತಗೊಂಡು ತಿಂತಾ ಇದ್ದ.
ಹ್ಞೂ
ತಿಂತಾ ಇದ್ರೆ ಇವ್ರಿಗೆ ಚಿಕ್ಕಂತಿಗೆ ಮೂರು ಮಕ್ಕಳು, 7 ಗಂಡು ಮಕ್ಕಳು, ಒಂದು ಹೆಣ್ಮಕ್ಳು. ಗಂಡು ಮಗ ಒಬ್ಬನು ಸತ್ತೋಗ್ಬಿಟ್ಟ, ಅವ್ನು ಸ್ವಲ್ಪ ಲೂಸ್ ಕಿರಾಕಿತ್ತು, ಸತ್ತೋಗ್ಬಿಟ್ಟ. ಸತ್ತೋಗ್ಬಿಟ್ಮೇಲೆ ಇವ್ರು ಏನು ಮಾಡಿದ್ರು, 9, 10 ಅದು ಏನು ತಮ್ಮನ ಹತ್ರ ಏನು ಬರ್ಸಿಲ್ಲ, ಏನು GPay ಇಲ್ಲ, ಗಿಫ್ಟ್ ಡೀಡ್ ಇಲ್ಲ, ಏನಿಲ್ಲ. 9, 10 ಚುಸ್ಟಿ ಮಾಡ್ಕೊಂಡ್ಬಿಟ್ಟು ಆ ಟೈಮ್ನಾಗೆ ಪಂಚಾಯತಿನಾಗೆ ಇತ್ತು, ಕಟ್ಕೆನಹಳ್ಳಿ ಪಂಚಾಯತಿ. ಕಟ್ಕೆನಹಳ್ಳಿ ಪಂಚಾಯತಿನಾಗೆ 9, 10 ಚುಸ್ಟಿ ಮಾಡ್ಕೊಂಡ್ಬಿಟ್ಟು ಇವ್ರು ಏನು ಮಾಡಿದ್ರು, ಮಾಡ್ಕೊಂಡಿದ್ರು. ಮಾಡ್ಕೊಂಡಿದ್ಮೇಲೆ ಇವ್ರಿಗೆ ಗೊತ್ತಾಯ್ತು, ಯಾರಿಗೆ, ಮಲಂಗ್ ಸಾಬಿಗೆ ಗೊತ್ತಾಯ್ತು 9, 10 ಈ ಥರ ಚುಸ್ತಿ ಮಾಡಿದ್ದಾರೆ ಅಂತ ಗೊತ್ತಾಯ್ತು. ಗೊತ್ತಾದ್ಮೇಲೆ ಇವರು ಸುಮ್ಮನೆ ಇದ್ರು, ಏನಿಲ್ಲ ಆಗಲಿ ಸುಮ್ಮನೆ ಇರ್ರಿ ಅಂತ ಸುಮ್ಮನೆ ಇದ್ರು. 2015ನಾಗೆ ಸೈಯದಲ್ಲಿ ಎಕ್ಸ್ಪೈರ್ ಆಗಿಬಿಟ್ರು. ಎಕ್ಸ್ಪೈರ್ ಆದ ತಕ್ಷಣ ಏನು ಮಾಡಿದ್ರು ಇವರು, 2010ನಾಗೆ ಕೇಸ್ ಹಾಕಿದ್ರು. ಯಾರು ಇವರು ಸೇಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾರು ಎಂತಿನೂ ಮಗ ಸೇಲ್ ಮಾಡೋಕ್ಕೆ ಸ್ಟಾರ್ಟ್ ಮಲಂಗ್ ಸಾಬಿಗೆ ಗೊತ್ತಾಗಿ 2010ನಾಗೆ OS number 479 2010ನಾಗೆ ಶಂಷಾದ್ ಅಂತ ಸೈಯದ್ ಎಂತಿ ಅವರು ಅವ್ರ ಮೇಲೆ ಕೇಸ್ ಹಾಕಿದ್ರು. ಕೇಸ್ ಆಗಿ ಡಿಗ್ರಿ ತಗೊಂಡ್ರು. ಯಾವಾಗ 27 ಜೂನು 2014ನಾಗೆ 4 ವರ್ಷ ಆದ್ಮೇಲೆ ಕೇಸ್ ನಡೆಸಿ ಇವ್ರ ಹತ್ರ ಡಿಗ್ರಿ ಆಯಿತು. ಏನು ಇದು ಸರ್ವೆ ನಂಬರು, ಇದು ಚುಸ್ಟಿ ಮಾಡಿದ್ದು ರಿಕಾರ್ಡ್ ಅಂತ ಇವ್ರ ಮೇಲೆ ಡಿಗ್ರಿ ಆಯಿತು. ಯಾರು ಮಲಂಗ್ ಸಾಹೇಬ್ಗೆ ಡಿಗ್ರಿ ಆಯಿತು. ಮಲಂಗ್ ಸಾಹೇಬ್ ಡಿಗ್ರಿ ಆದ್ಮೇಲೆ ಇವ್ರೇನು ಮಾಡಿದ್ದಾರೆ, 2015 ಆದ್ಮೇಲೆ 2000 ಇದ್ಮೇಲೆ ಸೇಲ್ ಮಾಡಿದ್ದಾರೆ. ಯಾರು ಹೋಗಿ 15 ಆದ್ಮೇಲೆ ಇವ್ರಿಗೆ ಸೇಲ್ ಮಾಡಿದ್ದಾರೆ.
2015 ಆದಮೇಲೆ
ಯಾರು ಫರೀದ್ಗೆ. ಫರೀದ್ ಬಂದು ಅಲ್ಲಿ ಗಲಾಟೆ ಮಾಡಿದ್ರು, ಅವ್ರಿಗೆ ಗಲಾಟೆ ಮಾಡಿ ಕಳಿಸ್ಬಿಟ್ರು. ಫರೀದ್ ತಿರ್ಗಾ ಏನು ಮಾಡಿದ್ರು, ರಿಕಾರ್ಡ್ ಮಾಡ್ಕೊಂಡು ಬ್ಯಾರವ್ರಿಗೆ ಸೇಲ್ ಮಾಡ್ದ. ಬ್ಯಾರವ್ರಿಗೆ ಸೇಲ್ ಮಾಡಿಬಿಟ್ಟು ತಿರ್ಗಾ ಇವ್ರ ಹತ್ರ ಕರ್ಕೊಂಡೋಗಿ ಮೊನ್ನೆ 1ನೇ ತಾರೀಕು 3ನೇ ತಾರೀಕು 1ನೇ ತಾರೀಕು 3ನೇ ತಿಂಗಳು ಮೊನ್ನೆ ಇದೇ ತಿಂಗಳಾಗೆ ಫಸ್ಟ್ನಾಗೆ ಹೋಗಿ ರೆಕ್ಟಿಫಿಕೇಟ್ ಮಾಡಿ ತಿರ್ಗಾ ದುಡ್ಡು ತಗೊಂಡಿದ್ದಾರೆ.
ಇದೇ ತಿಂಗಳು ಫಸ್ಟು. ಹ್ಞೂ ಹ್ಞೂ
ದುಡ್ಡು ಅವರು ಬಂದು ಇವಾಗ ಕ್ಲೀನ್ ಮಾಡೋಕ್ಕೆ ಜಾಗ ಬಂದರು. ಬಂದ ತಕ್ಷಣ ನಮಗೆ ಗೊತ್ತಾಯಿತು. ಗೊತ್ತಾಗಿ ನಾನು ಹೋಗಿ ಅವ್ರ ಹತ್ರ ಮಾತುಕತೆ, ಇವ್ರಿಗೂ ಬೇಡ ಅವ್ರಿಗೂ ಬೇಡ, ಇವ್ರು ಗ್ರಾಮ ಠಾಣಾ ಹೇಳ್ತಾರೆ, ಇವರು ಸರ್ವೆ ನಂಬರ್ ಹೇಳ್ತಾರೆ ಅಂತ ಕರ್ಕೊಂಡೋಗಿ ಪೊಲೀಸ್ ಸ್ಟೇಷನ್ಗೆ ಮಾತುಕತೆ ಇನ್ಸ್ಪೆಕ್ಟರ್ಗೆ ಹೇಳಿ, ಸರ್ ಒಂದು ಕೆಲಸ ಮಾಡಿ, ನೀವು ಲೆಟರ್ ಹಾಕ್ಬಿಡಿ ತಾಲೂಕು ಆಫೀಸ್ಗೆ, ತಹಸೀಲ್ದಾರ್ಗೆ, ಯಾರ ಜಮೀನು ಇದು ಸರ್ವೆ ನಂಬರ್ ಬರ್ತದ ಇಲ್ಲ ಇದು ಗ್ರಾಮ ಠಾಣೆಗೆ ಬರ್ತದ ಅಂತ ಸರ್ವೆ ಮಾಡಿ. ಆಮೇಲೆ ಇವ್ರು ಹೇಳ್ತಾರಲ್ಲ ನಾವು ಭಾಗ ಈಗ ಮಾಡ್ಕೊಂಡಿದ್ದೀರಂತ, ಯಾರು ಇವರು,
ಹ್ಞೂ ಹ್ಞೂ ಈಗ ಅಲ್ಲಿ ಊರಲ್ಲಿ ನಿಮ್ಮದೇ ಒಂದು ಮನೆ ಇದೆ, ಮನೆ ಕಾಂಪೌಂಡ್ ಒಳಗಡೆನೆ ಅವ್ರ ಮನೆ ಇದೆ, ಆ ಜಾಗನೂ ನಿಮ್ಮದೇನಾ?
ಹಾಂ ಅವ್ರ ಮನೆ ಇದೆ, ನಂದೇ ನನ್ನ ಜಾಗ ಅದು, ಅದನ್ನು ಕೋರ್ಟ್ ಡಿಗ್ರಿ ಮಾಡ್ಕೊಂಡಿದ್ದೀನಿ.
ಓಕೆ ಓಕೆ
ಖಾಲಿ ಮಾಡಬಾರ್ದು, ಯಾಕೆ ಸುಮ್ಮನೆ ಏನು ಬರ್ತದೆ ಅಂತ.
ಓಕೆ ಹ್ಞೂ ಓಕೆ
ಇವಾಗ ಬಿಡೋದಿಲ್ಲ, ಇವಾಗ ವೆಕೇಶನ್ ಮಾಡಿಸ್ತೀನಿ, ಇವಾಗ ಬಿಡೋದಿಲ್ಲ. ಇಷ್ಟು ಮಾಡಿದ್ಮೇಲೆ ನಾವು ಯಾಕೆ ಬಿಡಬೇಕು?
ಹ್ಞೂ ಓಕೆ.
ಅದು ಕೋರ್ಟ್ ಡಿಗ್ರಿ ಮಾಡಿ ನಾನು 10 ವರ್ಷ ಆಯಿತು. 10 ವರ್ಷದಿಂದ ಮಾಡ್ಕೊಂಡಿದ್ದೀನಿ.
ಓಕೆ Okay okay. ಈಗ ನಾವು ಪೊಸಿಷನ್ ಇದ್ದೀವಿ, ನಾವು ಹೆಂಗೆ ಬಿಡ್ತೀರಿ ಅಂತ ಹೇಳಿ ಕೇಳಿದ್ರೆ?
ಏನು ಇದು ಪೊಲೀಸಿಂದ ಖಾಲಿ ಮಾಡ್ತೀನಿ ಸರ್, ನಾನು ಹೋಗೋದಿಲ್ಲ.
ಓಕೆ.
ವೆಕೇಶನ್ ಇಷ್ಟಕ್ಕೆ ಹಾಕ್ತೀನಿ, ಕೋರ್ಟ್ಗೆ ಹಾಕ್ತೀನಿ ಡಿಗ್ರಿ ಮೇಲೆ ಕೋರ್ಟ್ಗೆ ಹಾಕಿ ವೆಕೇಶನ್ ಮಾಡಿಸ್ತೀನಿ, ಕೋರ್ಟಿಂದ ಮಾಡ್ತೀನಿ ಸರ್.
ಹ್ಞೂ ಹ್ಞೂ ಹೇಳಿ ಮಾ.
ನಿನ್ನೆ ಬಂದು ಇವ್ರು ಕಂಪ್ಲೇಂಟ್ ಕೊಟ್ಟರು ಸರ್. ಇವ್ರು ಕಂಪ್ಲೇಂಟ್ ಕೊಟ್ಟು ಹೋಗಿದ್ದಕ್ಕೆ ಅವ್ರು ಬಂದು ನೀವು ಯಾಕೆ ಕಂಪ್ಲೇಂಟ್ ನಮ್ಮ ಮೇಲೆ ಕೊಟ್ರಿ ಅಂತ ಇವ್ರು ಬಂದು ಅವ್ರವ್ರು ಏನು ಹೊರಗಡೆ ಸೈಡ್ ಹತ್ರ ಗಲಾಟೆ ಮಾಡಿದಾರೋ ನಮ್ಗೆ ಗೊತ್ತಿಲ್ಲ ಸರ್. ನಾವು ಹೋಗಿರ್ಲಿಲ್ಲ, ನಮ್ಗೆ ಗೊತ್ತಿಲ್ಲ.
ನಿಮ್ಮ ಮನೇಲಿದ್ರಿ?
ನಾವೆಲ್ಲರೂ ಮನೆಯಲ್ಲಿನೇ ಇದ್ರಿ. ನಿನ್ನೆ ಎಲ್ಲ ಇದಾಯ್ತಲ್ಲ ಅಂತ ಇವರೆಲ್ಲರೂ ನೋಡ್ಕೊಂಡು ಬರಕ್ಕೆ ಬಂದಿದ್ರು. ನಾವೆಲ್ಲರೂ ಮನೆಯಲ್ಲಿನೇ ಇದ್ರಿ. ಅದೇನಾಯ್ತು ಸೈಡ್ ಹತ್ರ ನಮ್ಗೆ ಗೊತ್ತಿಲ್ಲ. ನಮ್ಮ ಹಸ್ಬೆಂಡ್ಗೂ ಹೊಡೆದಿದ್ದಾರಂತೆ, ಅವರು ನಮ್ಗೆ ಇವಕ್ಕೂ ಕಾಂಟ್ಯಾಕ್ಟ್ ಇಲ್ಲ. ಅದೇನಾಗಿದೆ ಏನೋ ನಮ್ಗೇನು ಗೊತ್ತಾಗ್ತಾನೆ ಇಲ್ಲ ಸರ್. ಇವ್ರಿಗೂ ಹೊಡೆದಿದ್ದಾರಂತೆ, ಅವ್ರಿಗೂ ಹೊಡೆದಿದ್ದಾರಂತ ಹಿಂಗೆ ಹೇಳ್ತಾ ಇದ್ದಾರೆ. ಯಾರು ಒಬ್ರು ಅವ್ರು ಅಲ್ಲಲ್ಲಿ ಗಂಡಸ್ರು ಕಿತ್ತಾಡ್ಕೊಂಡು ಇವಾಗ ಹೆಂಗಸ್ರ ಹತ್ರ ಮನೆಗೆಲ್ಲ ನುಗ್ಗಿ ನನ್ನ ಮಕ್ಕಳಿಗೆ ಇವ್ರಿಗೆಲ್ಲರಿಗೂ ಕತ್ತಕ್ಕೆಲ್ಲ ಕೈ ಹಾಕಿ ಫುಲ್ ಫಜ್ಜಿತಿ ಮಾಡಿಬಿಟ್ಟಿದ್ದಾರೆ ಸರ್.
ಈಗ ಆ ರಾಡ್ಗಳು ತಗೊಂಡು, ಅಂದ್ರೆ ದೊಣ್ಣೆ ಕೋಲು ಪೈಪ್ ಎಲ್ಲ ತಗೊಂಡು ಬಂದಿಲ್ದಿರಲ್ಲ, ಅವ್ರೆಲ್ಲ ಯಾರ್ಯಾರು?
ಪೈಪು ದಣ್ಣೆ ಅವರೆಲ್ಲ ಮುನೀರು, ಗಫಾರು, ಮುನೀರು ಮಗಳು, ನಸೀಮ್ ಅವರ ಅಕ್ಕ ತಂಗಿದ್ರು ಎಲ್ಲರೂ ಬಂದಿದ್ರು ಸರ್. ಅವರು ಮಲಂಗ್ ಸಾವಿ ಮಕ್ಕಳು, ಇರ್ಫಾನು, ಇಲ್ಯಾಸು, ರಿಜ್ವಾನು ಇವರೆಲ್ಲ ನುಗ್ಗಿದ್ರು ಸರ್.
ಹ್ಮ್ ಹ್ಮ್
ಎಲ್ಲರೂ ಅವ್ರು ಒಂದು 11 ಜನ ನುಗ್ಗಿದ್ರು. ಅವ್ರ ಫ್ಯಾಮಿಲಿಯವರು ಕುಡಿ ಮಕ್ಕಳು ರೋಡಿಗಳು ಇರ್ತಾರಲ್ಲ ಅವರೆಲ್ಲ ಒಂದು 20 ಜನ ನುಗ್ಗಿದ್ರು ಸರ್.
ಈಗ ನಿಮ್ಗೆ ಭಯ ಆಯ್ತಾಗ?
ಭಯ ಆಯಿತು ಸರ್. ನಾನು 112ಗೆ ಕಾಲ್ ಮಾಡಿದ್ರು. ನನಗೆ ಚಿಕ್ಕ ಚಿಕ್ಕ ಇಬ್ಬರು ಹೆಣ್ಮಕ್ಳಿದ್ದಾರೆ, ನಾಳೆ ನನ್ನ ಮಗಳಿಗೆ SLC exam ಇದೆ, ಇವಾಗ ನೀವು ರಾತ್ರಿ ಗಂಟ ಮನೆ ಖಾಲಿ ಮಾಡಿಲ್ಲ ಅಂದರೆ ಎಲ್ಲರಿಗೂ ಸುಟ್ಟಿ ಬೂದಿ ಮಾಡಿಬಿಡ್ತೀರಿ ಅಂತ ಹೇಳ್ತಾರೆ.
ಯಾರು?
ದಬ್ರೇಜ್, ಉಸ್ಮಾನು, ಮುನೀರು ಇವರೆಲ್ಲ ಸೇರಿ ಇವಾಗ ನಾವು ಮನೆ ಖಾಲಿ ಮಾಡಿಲ್ಲ ಅಂದರೆ ಸುಮ್ಮನೆ ಬಿಡಲ್ಲ, ಖಾಲಿ ಮಾಡ್ತಾನೆ ಇರಬೇಕು, ಕೆಟ್ಟ ಕೆಟ್ಟದಾಗ ಶಬ್ದದಿಂದ ಬೈತಾರೆ ಸರ್. ನಾಳೆ ನನ್ನ ಮಗಳು SLC exam ಇದೆ, ಫಸ್ಟ್ ಎಕ್ಸಾಮ್ ನಾಳೆ ಸ್ಟಾರ್ಟ್ ಆಗಿದೆ. ಇವಾಗ ಮಕ್ಕಳಿಗೆ ನಮ್ಗೆ ಹೆಂಗಸ್ರು ನಾವು 4 ಜನನೇ ಇರೋದು, ಇಬ್ರು ಮಕ್ಕಳು ಇಬ್ಬರು ನಾವು ಹೆಂಗಸ್ರು ಅತ್ತೆ ಸೊಸೆ. ನಮ್ಗೇನಾದರೂ ಆದರೆ ಯಾರು ಸರ್ ಜವಾಬ್ದಾರಿ? ಇವಾಗ ನಮ್ಗೆ ನ್ಯಾಯ ಬೇಕು ಸರ್.